ನಮಸ್ಕಾರ ಕರ್ನಾಟಕ. ಇವತ್ತಿನ ದಿನ darshan ಬೇಲ್ಗಾಗಿ ಎಲ್ಲರೂ ಅವ್ರ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ, ಎಲ್ಲರೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ದಾರೆ. ಅವ್ರ ಆಚೆ ಬಂದರೆ ಸಾಕಪ್ಪ, ಅವರು ಆರಾಮಾಗಿದ್ದರೆ ಸಾಕಪ್ಪ ಅಂತ ಒಂದು ಅಷ್ಟು ಅಭಿಮಾನಿಗಳು ಪ್ರಾರ್ಥನೆಯಿಂದ ಹಿಡಿದು ದೇವಸ್ಥಾನಕ್ಕೆ ಹೋಗೋದು, ಅದು ಇದು ಎಲ್ಲ ಮಾಡೋದು, ಎಷ್ಟೆಲ್ಲ ಮಾಡ್ತಿದ್ದಾರೆ. ನನಗೆ ಅವ್ರ ಆಚೆ ಬಂದ ಮೇಲೆ ಒಂದಷ್ಟು ಕೆಲಸಗಳು ಮಾಡಬೇಕು ಗುರು. ಏನಪ್ಪ ಅಂದರೆ ಇವಾಗ ಒಂದು 3 ಜನಕ್ಕೆ ಬೇಲಾಗಿದೆ ಗುರು. ಬೇಲಾಗಿ ಆಲ್ರೆಡಿ 4 ದಿನ ಹತ್ತತ್ರ ಕಳೀತಾ ಬಂತು. ಅವ್ರಿಗೆ ಆಚೆ ಬರೋದಕ್ಕೆ ಆಗ್ತಾ ಇಲ್ಲ ಗುರು. ಇವಾಗ darshan fans ಏನಿದ್ದೀರಾ, ಈ dboss fans ಎಷ್ಟು ಜನ ಎಲ್ಲ ಇದ್ದೀರಾ, ಅವರು ಯಾವ ಥರ ಪರಿಸ್ಥಿತಿಲಿ ಇದ್ದಾರೆ ಅಂದರೆ 2 ಲಕ್ಷ ರೂಪಾಯಿ ದುಡ್ಡು ಕಟ್ಟಿ ಮತ್ತು 2 ಶ್ಯೂರಿಟಿ ಹಾಕಬೇಕು. ಆ 2 ಲಕ್ಷ ಅವರ ಕೈಲಿ ಕೊಡೋದಕ್ಕೂ ಸಾಧ್ಯ ಇಲ್ಲ, ದುಡ್ಡು ಇಲ್ಲ ಅವ್ರ ಹತ್ರ. ಅವ್ರ ಫ್ಯಾಮಿಲಿಗಳೆಲ್ಲ ಚಿಂತಾಜನಕ. ಅವ್ರ ಫ್ಯಾಮಿಲಿ ಮೊದಲೇ ಬಡವರು, ಅವ್ರಿಗೆ ಸಹಾಯ ಮಾಡೋರೇ ಇಲ್ಲ. darshanಗಾಗಿ ಆ ಒಂದು ಕೊಲೆನ ಇವ್ರ ಮೇಲೆ ಹಾಕ್ಕೊಂಡು ಜೈಲಿಗೆ ಹೋಗೋದಕ್ಕೂ ನಿಂತಿದ್ರು, ಜೈಲಿಗೆ ಹೋಗಿದ್ದಾರೆ ಇವಾಗ. ಆದರೆ ಇವಾಗ ಸಹಾಯ ಮಾಡೋದಕ್ಕೆ ಯಾರೂ ಇಲ್ಲ ಗುರು. darshan ಇವತ್ತೇನಾದರೂ ಅಪ್ಪಿತಪ್ಪಿ ಬೇಲಿಂದ ಹೊರಗಡೆ ಬಂದರೆ ಈ ಒಂದು ಏನಿದ್ದಾರೆ 3 ಜನ ಏನಿದ್ದಾರೆ ಅವರನ್ನು ಆಚೆ ಕರ್ಕೊಂಬರಬೇಕು. ಅವ್ರಿಗೂ ಒಂದು ಫ್ಯಾಮಿಲಿ ಇದೆ ಗುರು, ಅವರು ತುಂಬ ಕಷ್ಟದಲ್ಲಿದ್ದಾರೆ. ಏನೇನೋ ಆಗಿದೆ, ಅವೆಲ್ಲ ಬಿಟ್ಬಿಡೋಣ. ಅವ್ರನ್ನ ಆಚೆ ಕರ್ಕೊಂಬಂದರೆ ಒಂದಷ್ಟು 3 ಕುಟುಂಬ ಜೀವನ ಮಾಡ್ಕೊಂಡು ಹೆಂಗೋ ಹೋಗುತ್ತೆ ಅಂತ ನನ್ನ ಭಾವನೆ. ಇವತ್ತು darshan ಬೇಲಾದರೆ ಇನ್ನೂ ಒಳ್ಳೆಯದು. ಒಂದಷ್ಟು ಜನ ಯಾರ್ಯಾರು ಸಿಕ್ಕಾಕೊಂಡಿದ್ದಾರೋ ಅವರೆಲ್ಲರೂ ಆಚೆ ಬಂದಷ್ಟು ಒಳ್ಳೆಯದಾಗುತ್ತೆ. ಯಾಕಂದರೆ ಅವ್ರ ಕುಟುಂಬಗಳೆಲ್ಲ ನೋಡೋಕ್ಕಾಗ್ತಾಯಿಲ್ಲ ಗುರು, ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ darshan fans share ಮಾಡಿ. ನಿಮ್ಮ ಕೈಲೇನಾದರೂ ಹೆಲ್ಪ್ ಮಾಡೋಕ್ಕಾದರೆ ಹೆಲ್ಪ್ ಮಾಡಿ. ನಮಸ್ಕಾರ.